ಎಸ್ ಸೋಮಿ, ಕ್ಯಾಪ್ಟನ್ ಆಗೋಕೆ ಖರೀದಿ ಮಾಡುವಂಥ ಒಂದು ಕೆಲಸ ಇವಾಗಲೇ ಬಿಗ್ ಬಾಸಲ್ಲಿ ನಡೀತು, ನೀವು ನೋಡಿದ್ದೀರಾ. ಆ್ಯಕ್ಚುಲಿ ನಮ್ಮ ಕಾರ್ತಿಕ್ ಅವ್ರಿಗೆ ತುಂಬ ಅಂದರೆ ತುಂಬ ಡಿಮ್ಯಾಂಡಪ್ಪ. ನೀವು ನೋಡಿರ್ತೀರಾ, ಸಂಗೀತ ಅವರು ಕಾರ್ತಿಕ್ ಅವರಿಗೆ ಬರೋಬ್ಬರಿ 4,000 ರೂಪಾಯಿಗಳನ್ನು ಕೊಡ್ತಾರೆ. ಅದನ್ನು ಧಿಕ್ಕರಿಸಿ ತನಿಷಾ ಕೊಡ್ತಕ್ಕಂಥ 4,300 ತೆಗೆದುಕೊಂಡು ತನಿಷಾ ಅವರ ಒಂದು ಪಾರ್ಟಿಯನ್ನು ಸೇರ್ಕೊಳ್ತಾರೆ ನಮ್ಮ ಕಾರ್ತಿಕ್ ಅವರು. ವಿಚಿತ್ರ ಅಂದರೆ ಸ್ವಾಮಿ, ವಿನಯ್ಗೆ ಅವ್ರಿಗಿಂತ ಸ್ವಲ್ಪ ದೇಹದಾರ್ಢ್ಯ ಜೋರಾಗೇ ಇದೆ, ಆದರೆ ಸಂಗೀತ ಅವರನ್ನು ಮಾತಾಡ್ಸೋಕ್ಕೂ ಕೂಡ ಹೋಗಿಲ್ಲ. ಅವರಿಗೆ ಬರೀ ತನಿಷಾ ಮಾತ್ರ ಕೊಂಡ್ಕೊಂಡ್ರು. ಇನ್ನು ನಮ್ಮ ಮೈಕಲ್ ಅವರನ್ನು ಕೂಡ ನೀವು ನೋಡಿರ್ತೀರ, 2,300ಕ್ಕೆ ಸೇಲಾಗೋದ್ರು. ಪಾಪ ರೀ. ಇನ್ನು ಉಳಿದವರು ಯಾಕೆ ಅಂತ ನಿಮಗೆ ಗೊತ್ತಾಗಿರುತ್ತೆ. ಯಾರು ದೇಹನ ತುಂಬ ಚೆನ್ನಾಗಿ ಬೆಳೆಸ್ಕೊಂಡಿರ್ತಾರೋ ಅವರು ಭಾಳ ದೊಡ್ಡ ದೊಡ್ಡ ಮೊತ್ತಕ್ಕೆ ಸೇಲಾಗ್ಬಿಟ್ರು. ಎಸ್, ಇನ್ನು ನಮ್ಮ ಪ್ರತಾಪ್ ಅವರು 1,000 ರೂಪಾಯಿಗೆ ಸೇಲ್ ಆಗ್ತಾರೆ. ಇನ್ನು ಉಳಿದಿರ್ತಕ್ಕಂಥ ತುಕಾಲಿಯವರು, ನಮ್ಮ ವರ್ತೂರವರು, ಇವರು ಕೂಡ ಕಡಿಮೆ ಮೊತ್ತಕ್ಕೆ. ಹಾಗೆ ಸಿರಿ ಅವರು ಯಾವುದಕ್ಕೂ ಕೂಡ ಒಪ್ಕೊಳ್ಳಲ್ಲ. ನಿಮ್ಗೆಲ್ಲರೂ ಕೂಡ ಇದೆಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಅಂದರೆ ಕ್ಯಾಪ್ಟನ್ ಯಾರು ಆಗ್ತಾರೆ ಈ ವಾರ ಅನ್ನೋದು ಕೂಡ ನಿಮ್ಗೆ ಆಗಾಗಲೇ ಚೆನ್ನಾಗಿ ಸೆನ್ಸಿಗೆ ಬಂದ್ಬಿಟ್ಟಿದೆ. ಯಾಕೆಂದರೆ ಈಗಾಗಲೇ ಕಾರ್ತಿಕ್ಕು ಮತ್ತು ನಮ್ಮ ವಿನಯ್ ಅವರು ಇಬ್ಬರು ಕೂಡ ಡಿಚ್ಚಿ ಕೊಟ್ಕೊಂಡ್ರು. ಎಸ್, ನೋಡಿರ್ತೀರ. ಆದರೆ ಒಂದು ಮಾತಂತೂ ಸತ್ಯ ಸ್ವಾಮಿ, ಅತ್ತೆಗೂ ಒಂದು ಕಾಲ, ಸೊಸೆಗೂ ಒಂದು ಕಾಲ, ಇವ್ರಿಗೂ ಒಂದು ಕಾಲ ಬಂದೇ ಬರುತ್ತೆ. ಪ್ರತಾಪು ಮತ್ತು ಇನ್ನು ಬಾಕಿಯವ್ರು ಏನು ತುಂಬ ವೀಕ್ ಅನ್ಕೊಂಡಿದ್ದಾರೆ, ಅವ್ರಿಗೂ ಒಂದು ಕಾಲ ಬಂದೇ ಬರುತ್ತೆ. ಕಾಯ್ದು ನೋಡೋಣ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ.